ವಿರಾಜಪೇಟೆ ಪುರಸಭೆಯ 2025ನೇ ಸಾಲಿನ ಮೊದಲ ಸಾಮಾನ್ಯ ಸಭೆ ಪುರಸಭೆ ಅಧ್ಯಕ್ಷೆ ದೇಚಮ್ಮ ಕಾಳಪ್ಪ ಅವರ ನೇತೃತ್ವದಲ್ಲಿ ನಡೆಯಿತು. ಪೂರ್ವಾಹ್ನದ ಸಭೆಯಲ್ಲಿ ವಿವಿಧ ಇಲಾಖೆಗಳ ಅಧಿಕಾರಿಗಳ ಜೊತೆಗೆ ಸಾಮಾನ್ಯ ಸಭೆ ನಡೆಯಿತು. ಸಾಮಾನ್ಯ ಸಭೆಯ ಮೊದಲಿಗೆ ವಿರಾಜಪೇಟೆ ನಗರ ಯೋಜನಾ ಪ್ರಾಧಿಕಾರದಿಂದ ವಾಣಿಜ್ಯ ಕಟ್ಟಡಗಳಿಗೆ ಪರವಾನಗಿ ನೀಡದಿರುವ ಬಗ್ಗೆ ಸದಸ್ಯರಾದ ಪೃಥ್ವಿನಾಥ್ ಸಿಕೆ ಅವರು ನಗರಾಭಿವೃದ್ಧಿ ಪ್ರಾಧಿಕಾರದ ಅಧಿಕಾರಿಯವರಿಂದ ಪ್ರಶ್ನೆ ಮಾಡಿದರು. ಬಳಿಕ ಈ ವಿಚಾರವಾಗಿ ಸದಸ್ಯರಾದ ಮತೀನ್ ಎಸ್ಎಚ್ ಹಾಗೂ ಮೊಹಮ್ಮದ್ ರಾಫಿ ಅವರು ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಜನರಿಗೆ ಯಾವ ರೀತಿ ಪ್ರಯೋಜನವಾಗ್ತಾ ಇಲ್ಲ, ಬದಲಿಗೆ ಇನ್ನೂ ತೊಂದರೆಗಳೇ ಹೆಚ್ಚಾಗ್ತಾ ಇವೆ. ಈ ಟೌನ್ ಪ್ಲಾನಿಂಗ್ ಅಥಾರಿಟಿಯೇ ನಮಗೆ ಬೇಡ, ನಿಲುವಳಿ ಮಂಡನೆ ಮೂಲಕ ವಿರಾಜಪೇಟೆಗೆ ಕುಶಾಲನಗರ ಪುರಸಭೆಯಲ್ಲಿರುವ ಹಾಗೆ ವಿಡಾ ಜಾರಿಗೆ ಬರಲಿ ಅಂತ ಒತ್ತಾಯಿಸಿದರು.
ಫೈಲ್ ಅಲ್ಲಿಂದ ಬೆಂಗಳೂರಿಂದ ರಿಟರ್ನ್ ಬಂದಿದೆ. ಅದಕ್ಕೆ ಪೂರಕವಾದಂತಹ ದಾಖಲಾತಿಗಳು ಏನಂತ ಹೇಳಿದ್ರೆ, ಕೆಲವು ಪುರಸಭೆ ವ್ಯಾಪ್ತಿಯಲ್ಲಿ ಇರುವಂತಹ ಕೆಲವು ಸರ್ವೆ ನಂಬರ್ಗಳ ಕ್ಲಾರಿಫಿಕೇಶನ್ ಅವ್ರು ಕೇಳಿದ್ರು. ಅದ್ರ ಬಗ್ಗೆ ಕೂಡ ಈಗ ನಾವು ಕಳಿಸಿ DC ಅವರಿಗೆ ಕಳಿಸಿಕೊಟ್ಟಾಗಿದೆ ಸರ್. ನೆರೆದಿರುವಂತಹ ವಿವಿಧ ಇಲಾಖೆಯ ಎಲ್ಲ ಅಧಿಕಾರಿಗಳೇ ಹಾಗೂ ನನ್ನ ಪುರಸಭೆಯ ಸರ್ವ ಸಿಬ್ಬಂದಿ ವರ್ಗದವರೇ, ಇವತ್ತು ನಾವು 30/12/2024ರಂದು ನಡೆಯಬೇಕಾಗಿದ್ದಂತಹ ಸಾಮಾನ್ಯ ಸಭೆಯನ್ನು ಕಾರಣಾಂತರ ಅಂತ ಹೇಳಿದ್ರೆ ಮಾಜಿ ಪ್ರಧಾನಮಂತ್ರಿಗಳಾದ ಶ್ರೀ ಮನಮೋಹನ್ ಸಿಂಗ್ ಅವರ ನಿಧನದ ವ್ಯವಸ್ಥೆಯಲ್ಲಿ ನಾವು ಅದನ್ನು ಮುಂದೂಡುವಂತಹ ಒಂದು ವ್ಯವಸ್ಥೆ ಬಂತು. ಹಾಗೆ ಆ ಪ್ರಯುಕ್ತ ಅವತ್ತು ನಡೆಯಬೇಕಾಗಿದ್ದಂತಹ ಒಂದು ಸಭೆಯನ್ನು ಇವತ್ತು ನಾವು
ಅವರವರೇ ಮಾಡ್ಕೊಂಡು ಹೋದಾದ್ರೆ ಇಲ್ಲಿ ಏನ್ ಕೇಳೋದಿಲ್ಲಿ ನಮಗೆ ಗೊತ್ತಿರೋದಿಲ್ಲ. ಅಲ್ಲಿ ನಾನು ಹೋಗ್ಬೇಕಾದ್ರೆ ಅಲ್ಲಿ ಸೋಲಿಗೆ ಹಾಕಿದಾರೆ. ಅಲ್ಲಿ ಪುರಸಭೆ ವ್ಯಾಪ್ತಿ ಬರ್ತದೆ ಇಲ್ವಾ?
ಅದೇ ಅದೇ ಯಕ್ಷ ಪ್ರಶ್ನೆ, ಅದೇ ಕೇಳ್ತಾ ಇರೋದು ಅವರು ಯಾವ ಪ್ರಶ್ನೆ ಏನು ಅಂತ.
ಪುರಸಭೆ ವ್ಯಾಪ್ತಿ ಬರ್ತದ? ಅದು ಬರ್ತದಲ್ವಾ? ರೋಡ್ ಮಾಡ್ಬೇಕಾದ್ರೆ ಬಯಸದ್ ನನಗೆ.
ಆಗಿದೆ ಅದು ರಾಜಸ್ಥಾನ ಲೈಟಿಂಗ್ CC camera ಹಾಕ್ಸಿದೀವಿ.
ಅದು ಲೈಟಿಂಗ್ಸ್ ಎಲ್ಲ ಇದೆ, CC camera ಇದೆ. ಯಾಕೆಂದ್ರೆ ಅದು ಬಹಳ ಮುಖ್ಯ CC camera.
ಅಲ್ಲ, CC camera ಹಾಕ್ಸಿದೀವಿ.
ಯಾಕೆಂತ ಹೇಳಿದ್ರೆ ಅಂಬೇಡ್ಕರ್ ಸ್ಟ್ಯಾಚ್ಯೂ ಎಲ್ಲಿರುತ್ತೆ ಅಲ್ಲಿ ಕೆಲವು ಕಿಡಿಗೇಡಿಗಳು ಅದನ್ನ ತಿದ್ದುವಂತ ಕೆಲಸಗಳು ಆಗ್ತದೆ, ಆಗ ಘರ್ಷಣೆ ಆಗ್ತದೆ.
ಇಲ್ಲ, CC camera ಇದೆ.
ಕೈಗೆತ್ತಿಕೊಂಡಿದ್ದು ಆಯ್ತಾ?
ಯಾವ್ದಾದ್ರು ಆಗ್ಲಿ ಸರ್, ಫಸ್ಟ್ ಹಾಳಾಗಿರೋ ಕೆರೆಯನ್ನ ಮಾಡಿ ಫಸ್ಟ್.
ಇದು ಮೇಡಮ್,
ಚೆನ್ನಾಗಿರೋ ಕೆರೆನೇ ಪುನಃ ಅಭಿವೃದ್ಧಿ ಅಭಿವೃದ್ಧಿ ಅಷ್ಟು 1 ಕೋಟಿ 32 ಲಕ್ಷ ಅಷ್ಟೆಲ್ಲ ಹಾಕುವ ಅವಶ್ಯಕತೆ ಇದೆಯಾ ಅಂತ ಕೇಳ್ತೀನಿ ಸರ್.
ಆಯ್ತಾ? ಅದು ಬೇಡ.
ತಪ್ಪು ಅಂತ ಹೇಳಿದ್ರೆ ತಪ್ಪು ಅಂತ ಹೇಳಿ.